ಕೂತ್ಕೊಂಡಿದ್ದಾರೆ. ಇವತ್ತೇನಾದ್ರೂ ಕೂಡ ನಮ್ಮ ಸ್ಯಾಲರಿ ಅಕೌಂಟ್ ಇದ್ರೆ ಆನ್ ಎಂಪ್ಲಾಯೀಸ್ ಆನ್ ಡ್ಯೂಟಿನಲ್ಲಿ ಡೆತ್ ಆದ್ರೆ ಅವ್ರಿಗೆ ಒಂದು ಕೋಟಿ ಪರಿಹಾರ ಕೊಡುವಂತ ಯೋಜನೆಯನ್ನ ನಾನು ಚುನಾವಣೆಗೆ ನಿಂತಾಗ ಹೇಳಿದೆ. ಎರಡು ತಿಂಗಳಿಂದ ಎರಡು ತಿಂಗಳೊಳಗೆ ಜಾರಿಗೆ ತರುವಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. ನಾನು ಚುನಾವಣೆ ನಿಂತಾಗ ಹೇಳಿದ್ದೆ, ಆ ಸ್ಕೀಮ್ ಅನ್ನು ಜಾರಿಗೆ ತರ್ತೇವೆ ಅಂತೇಳಿ. ಅದ್ರ ಜಾರಿಗೆ ತಂದ ಎಲ್ಲ ಬ್ಯಾಂಕರ್ಸ್ ಕೂಡ ಇದ್ದಾರೆ. ನಿಮ್ಮ ಸ್ಯಾಲರಿ ಅಕೌಂಟ್ ಇದ್ರೆ ಸಾಕು, ಒಂದು ಕೋಟಿ ಪರಿಹಾರ ಡೆತ್ ಆದ್ರೆ. ಎನ್ ಪಿ ಎಸ್ ಎಲ್ಗೆ ಹತ್ತು ಹತ್ತು ಪೈಸಾ ಬರೋದಿಲ್ಲ, ಅಟ್ಲೀಸ್ಟ್ ಒಂದು ಕೋಟಿ ಸಿಗುತ್ತಲ್ರಿ, ಅವ್ನ ಕುಟುಂಬಕ್ಕೆ ಒಂದು ನೆಮ್ಮದಿ ಆಯ್ತಲ್ರಿ. ಯಾರಾದ್ರೂ ಆಕ್ಸಿಡೆಂಟ್ ಡೆತ್ ಆದ್ರೆ ಇಪ್ಪತ್ತೈದು ಲಕ್ಷದವರೆಗೆ ಅವ್ನ ಟ್ರೀಟ್ಮೆಂಟ್ ಪರಿಹಾರ ಕೊಡುವಂತದ್ದಿದೆ. ಪರ್ಸನಲ್ ಲೋನ್, ಹೌಸಿಂಗ್ ಲೋನ್ ಎಲ್ಲ ಕೂಡ ಕಡಿಮೆ ರೇಟಲ್ಲಿ ಕೊಡಬೇಕು ಅನ್ನುವಂತ ಒಂದಿಷ್ಟು ಚರ್ಚೆಗಳಾಗಿದೆ. ಆ ಎಲ್ಲ ಕೆಲಸಗಳನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದೀವಿ. ಇದೆಲ್ಲ ಕೂಡ ಸಂಘಟನೆ ಯೋಚನೆಯನ್ನು ಮಾಡಿ ಅಧಿಕಾರಿಗಳು ಸರ್ಕಾರದ ಮನವೊಲಿಸಿ ಇವತ್ತು ಕೆಲಸ ಮಾಡ್ತಾ ಇದೆ. ಹೆಲ್ತ್ ಸ್ಕೀಮ್ ತುಂಬಾ ಹತ್ರ ಬಂದಿದ್ದೀವಿ, ಬಹುಶಃ ಈ ತಿಂಗಳಲ್ಲಿ ಲಾಂಚ್ ಆಗ್ಬೋದು. ಎಲ್ಲ ಎಂಪ್ಲಾಯ್ಸ್ ನಮ್ಮೆಲ್ಲ ಫ್ಯಾಮಿಲಿಗೆ ಎಲ್ಲ ಕಾಯಿಲೆಗಳಿಗೆ, ಅದು ಹತ್ತು ಲಕ್ಷ ಆಗ್ಲಿ ಇಪ್ಪತ್ತು ಲಕ್ಷ ಆಗ್ಲಿ, ನಮ್ಮೆಲ್ಲ ಎಂಪ್ಲಾಯ್ಸ್ ಫ್ಯಾಮಿಲಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ತರುವಂತ ಯೋಜನೆ ಇನ್ನೊಂದು ತಿಂಗಳಿಗೆ ಜಾರಿಗೆ ತರ್ತೀವಿ, ಬಿಡೋದಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಕೂಡ ಫಾಲೋ ಅಪ್ ಮಾಡಿದೀನಿ, ನಾನು ಯಾವ್ದು ಹೇಳ್ಕೊಳಕ್ ಹೋಗೋದಿಲ್ಲ, ಕೆಲಸ ಆಗ್ಬೇಕದು. ಇಡೀ ರಾಜ್ಯದಲ್ಲಿ ಯಾವ ದೇಶದಲ್ಲಿ ಯಾವ ದೇಶ ನಮ್ಮ ದೇಶದ ಯಾವ ರಾಜ್ಯದಲ್ಲೂ ಕೂಡ ಇಲ್ಲ ಒಂದು ಅದ್ಭುತವಾಗಿರುವಂತಹ ಪರಿಕಲ್ಪನೆ ಯೋಜನೆ. In patient, out patient, surgery, medicine ಎಲ್ಲದಕ್ಕೂ ಕೂಡ ರೀ. ನೀವು ಇಲ್ಲಿ ಯಾವ್ದು ಕಾರ್ಪೊರೇಟ್ ಆಫೀಸ್ಗೆ ಹೋಗಿ ಹಾಸ್ಪಿಟ್ಲಿಗೆ ಹೋದ್ರೆ ಸಾಕು, ಅದು ಹತ್ತು ಲಕ್ಷ ಬಿಲ್ ಆಗ್ಲಿ ಇಪ್ಪತ್ತು ಲಕ್ಷ ಆಗ್ಲಿ ಒಂದ್ ರೂಪಾಯಿ ನೀವು ಕೊಡಂಗಿಲ್ಲ. ನೀವು ನಿಮ್ ಫ್ಯಾಮಿಲಿ ಫ್ರೀ ಟ್ರೀಟ್ಮೆಂಟ್ ತಗೊಂಡು ಬರುವಂತ ಒಂದು ಅದ್ಭುತವಾಗಿರುವಂತ ಯೋಜನೆ. ಹೊಡಿರಿ ಚಪ್ಪಾಳೆನಾ. ಓ ಕ್ಯಾನ್ಸಲ್ ಮಾಡ್ಬೇಕಾ ಹೆಂಗೆ? ಮತ್ತೆ ಯೋಚನೆ ಮಾಡ್ಬೇಕಲ್ರಿ. ಯಾರೋ ಟೀಚರ್ಸ್ ಬರ್ತಾರೆ, ಸರ್ ನನ್ನ ಮಗನಿಗೆ ಲಿವರ್ ಲಂಗ್ಸ್ ಪ್ರಾಬ್ಲಮ್ ಇಪ್ಪತ್ತೈದು ಲಕ್ಷ, ಏನ್ರಿ ಮಾಡ್ಬೇಕಾ ಟೀಚರ್ಸ್? ನಿಮ್ಗೇನ್ ಗೊತ್ತಾಗೋದಿಲ್ಲ ಸೊಮ್ಮೆ, ಅವ್ರಿಗೆ ಗೊತ್ತಾಗುತ್ತೆ. ಯಾವನಿಗೆ ಕಷ್ಟ ಆಗುತ್ತಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಸಾಲ ಮಾಡ್ಬೇಕು. ಎಷ್ಟೋ ಜನ ತಾಲಿ ಅಡ ಇಟ್ಟಿದಾರ್ರಿ ನಮ್ಮ ನೌಕರರು, ಸೈಟು ಮನೆ ಮಾರ್ಕೊಂಡಿದಾರೆ ಕಣ್ರಿ. ದಿನ ನೋಡ್ತಾ ಇರ್ತೀವಿ ಇದೇ ಕೆಲಸ. ಮನೆ ಯಾರೋ ಹೆಣ್ಮಗಳು, ನಮ್ಮ ಟೀಚರ್ ಅವರ ಮಗಳು, ಸುಮಾರು ಹದಿಮೂರು ಕೋಟಿ ಖರ್ಚಾಗಿದೆ ರೀ ಅವಳಿಗೆ. ಹೆಂಗ್ರಿ ಬರ್ಸ್ಬೇಕು ಒಬ್ಬ ಟೀಚರ್? ಮಗಳು ಉಳಿಸ್ಕೋಬೇಕಾ ಬೇಡ್ಬೇಕಾ? ಮಗಳನ್ನ ಸಾಯಿಸೋ ಪರಿಸ್ಥಿತಿ ಬಂದ್ ನಿಂತಿತ್ತು. ಇವತ್ತು ಈ ಸ್ಕೀಮ್ ಬಂದಿದ್ದಕ್ಕೆ ಸ್ವಾಭಿಮಾನದಿಂದ ಕಿಡ್ನಿ, ಕ್ಯಾನ್ಸರ್, ಹಾರ್ಟ್ ಪೇಷಂಟ್ ಏನೇ ಆಗ್ಲಿ ನನ್ನ ಕುಟುಂಬವನ್ನು ಉಳಿಸ್ಕೊಳ್ತೀನಿ ಅನ್ನುವಂತ ಒಂದು ಧೈರ್ಯ ಬಂತಲ್ಲ, ಅದು ಸಂಘಟನೆ ಕೊಟ್ಟಂತ ಕೊಡುಗೆ. ಹೇಳ್ಬೇಕಲ್ಲ ಇದು ನೀವು ನಾಲ್ಕಾರು ಕಡೆ. ಇದೆಲ್ಲ ಮಾಡ್ತಾ ಇರೋದು ನಿಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ ಅಂತ ಹೇಳಿ ಅಂದ್ಕೊಳ್ತೇನೆ. ಇದ್ರ ಜೊತೆ ಮನೆ ಸೆವೆಂತ್ ಪೇ ಕಮಿಷನ್ ಆಯ್ತು, ಎಲ್ರಿಗೂ ಇಪ್ಪತ್ತೈದು ಮೂವತ್ ನಲ್ವತ್ತು ಸಾವಿರದವರೆಗೆ ಜಾಸ್ತಿ ಆಯ್ತು. ಮನೆ ಹೈಸ್ಕೂಲ್ ಟೀಚರ್ ಸಿಕ್ಕಿದ್ರು, ಸ್ಯಾಲರೀಸ್ ಜಾಸ್ತಿ ಇದೆ. ಪ್ರೈಮರಿ ಸ್ಕೂಲ್ ಟೀಚರ್ ಯಾವುದೇ ಇಲಾಖೆಲ್ಲ E M I, family commitment. ನಾನು ಯಾವ್ದೋ ಒಂದು ಜಿಲ್ಲೆಯಲ್ಲಿ ಹೋಗಿದ್ದೆ, ಯಾರೋ ಟೀಚರ್ ಬಂದು ನನಗೆ ಹಾರ ಹಾಕಿದ್ರು. ಏನಕ್ಕೆ ಅಂತ ಕೇಳಿದೆ. ಸ್ವಾಮಿ, ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಕಟ್ತಾ ಇದೆ, ನನ್ನ ಪರಿಸ್ಥಿತಿ ಹೆಂಗಾಗಿತ್ತು ಅಂದ್ರೆ ನೇಣಾಕೊಳ್ಳೋ ಪರಿಸ್ಥಿತಿ ಬಂದಿದ್ದೆ. ನೀವು ಪೇ ಕಮಿಷನ್ ಕೊಟ್ರಿ, ಆ ಇಪ್ಪತ್ತು ಸಾವಿರ ರೂಪಾಯಿ ಇ ಎಂ I settle ಆಗಿ ನಂಗೆ ಉಳಿಯೋಕ್ ಶುರುವಾಯ್ತು, ನಾನು ನನ್ನ ಕುಟುಂಬ ನೆಮ್ಮದಿಯಿಂದ ಇದ್ದೇವೆ ಸ್ವಾಮಿ, ಅದಕ್ಕಾಗಿ ಹಾರ ಹಾಕ್ತಾ ಇದ್ದೀನಿ ಅಂತಂದ್ರು. ಅಟ್ಲೀಸ್ಟ್ ನೀವು ಹಾರ ಹಾಕೋದು ಬೇಡ, ಮನೇಲಿ ಪೂಜೆ ಮಾಡ್ತಾ ನಮ್ ಸಂಘದಿಂದ ಇದಾಗಿದೆ ಅಂತೇಳಿ ನೀವು ನಾಲ್ಕಾರು ಕಡೆ ಹೇಳ್ಬೇಕಲ್ಲ ಇದನ್ನ.
ಏ ಏನ್ ಪುಕ್ಷಟ ಕೊಟ್ನ ಷಡಾಕ್ಷರಿ, ಏನ್ ಸಿದ್ದರಾಮಯ್ಯನವ್ರ ಏನ್ ದಾನಕ್ಕೆ ಕೊಟ್ರಾ? ಚರ್ಚೆ ಮಾಡೋದು ಸುಲಭ, ಅದು ಕೂತಲ್ಲಿ ಚರ್ಚೆ ಮಾಡೋದು ಸುಲಭ. ಇಲ್ಲಿ ನಿಂತ್ಕೊಂಡು ಮಾತಾಡ್ಬೇಕು ನೀವು. ಸರ್ಕಾರದ ವಿರುದ್ಧ ಅಟ್ಯಾಕ್ ಮಾಡಕ್ ಹೋದ್ರೆ ಸಸ್ಪೆಂಡ್ ಮಾಡ್ತೀನಿ ಅಂತಾರೆ, ಡಿಸ್ಮಿಸ್ ಮಾಡ್ತೀನಿ ಅಂತಾರೆ, ಅರೆಸ್ಟ್ ಮಾಡ್ತೀನಿ ನೋಡ್ತೀಯ ಅಂತಾರೆ. ಇವೆಲ್ಲ ಫೇಸ್ ಮಾಡ್ಕೊಂಡು ನಾವು ಬಂದಿರೋರು ಇಲ್ಲಿ. ಅದೆಲ್ಲ ಮೀರ್ಬಿಟ್ಟು ಮುಂದಕ್ಕೆ ಬರ್ತೀನಿ ಸ್ವಾಮಿ. ಮುಂದೆ ಏನಾದ್ರೂ ಇದ್ರೆ ಹೇಳಿ, ಸಾಯಿಸೋ ಸಿಸ್ಟಮ್ ಇದ್ರೆ ಹೇಳಿ, ಅದೊಂದು ಕೆದರ್ಕೊಳ್ತೀನಿ, ಉಳಿದಿದ್ ಕೆದ್ರಲ್ಲ ಅಂತ ಹೇಳ್ತೀವಿ ಸರ್ಕಾರಕ್ಕೆ. ಯಾಕೆ ಹೇಳ್ತೀವಿ ಹೇಳಿ? ಧೈರ್ಯ. ನಾಳೆ ನನ್ನ ನೌಕರಿ ಹೋದ್ರೆ ಯಾರು ಬರ್ತಾರೆ? ನೀವೇನೋ ಆರಾಮ್ ಸಂಬಳ ತಗೊಂಡು ಆರಾಮ್ ಇರ್ತೀರಾ. ಇವೆಲ್ಲ ಎದುರಾಕೊಂಡು ಸಂಘಟನೆಯಲ್ಲಿ ಕೆಲಸ ಮಾಡ್ಬೇಕು. ಸಂಘಟನೆ ಅಂದ್ರೆ ಷಡಾಕ್ಷರು ತುಂಬಾ ಸ್ಮಾರ್ಟ್ ಇದಾರೆ, ಒಳ್ಳೆ ಕಾರ್ ಇದೆ, ಒಳ್ಳೆ ಎ ಸಿ ಚೇಂಬರ್ ಇದೆ, ಬಿಂದಾಸ್ ಕಣ್ರಿ ಅವ್ರಿಗೇನ್ರಿ. ನಮ್ಮ ಅಧ್ಯಕ್ಷ ಇದಾರೆ, ಒಳ್ಳೆ ಊಟ ಗೀಟ ಹಾಕಿಸ್ತಾರೆ. ಚಿಕನ್ ಮಟನ್ ನಾನೇನ್ ತಿನ್ನಲ್ಲ, ಒಂದ್ ಮಟನ್ ತಿನ್ನಲ್ಲ ನಾನು, ನಾನು ಪ್ಯೂರ್ ವೆಜಿಟೇರಿಯನ್ ಅಂದ್ಕೊಂಡಿರ್ತೀರ. ಆಗಿಲ್ಲ ವಾಸ್ತವ. ಅಲ್ಲಿ ಅಧ್ಯಕ್ಷಗಳಿಗೆ ನಮ್ಮ ನಮ್ಮದೇ ಒತ್ತಡಗಳಿರ್ತವೆ. ಫ್ಯಾಮಿಲಿ ಎಲ್ಲ ಬಿಟ್ಟು ಇವತ್ತು ಸಂಘಟನೆ ಕಟ್ತಾ ಇದೀವಲ್ಲ, ಕೆಲಸ ಮಾಡ್ತಾ ಇದೀವಲ್ಲ. ಎಷ್ಟ್ ಜನ ಸೀನಿಯರ್ಸ್ ಗಳಿದ್ದೀರಾ, ಮಾಜಿ ಅಧ್ಯಕ್ಷರುಗಳು ಎಷ್ಟು ಜನ ಇದ್ರು, ಗದಗಿಗೆ ಎಷ್ಟು ಬಾರಿ ಬಂದಿರು ಅಂತ ಟ್ರ್ಯಾಕ್ ರೆಕಾರ್ಡ್ ತೆಗೆದು ನೋಡ್ರಿ. ನಾನು ಬಹುಶಃ ಇದು ಎಂಟನೇ ಬಾರಿ ನಾನು ಗದಗಿಗೆ ಬಂದಿದ್ದೇನೆ ಕೇವಲ ಐದು ವರ್ಷದಲ್ಲಿ. ಹೇಗೆ ಸಾಧ್ಯ ಆಯ್ತು? ನಮ್ದು ಯಾರು ರಿಲೇಷನ್ಸ್ಗಳಿಲ್ಲ ಇಲ್ಲಿ. ನಿಮ್ ಜೊತೆ ನೀವೇ ನಮಗೆ ರಿಲೇಷನ್ಸ್ಗಳ. ಮಾತಾಡ್ಬೇಕು, ಒಂದ್ ಚರ್ಚೆ ಮಾಡ್ಬೇಕು, ಸಂಘಟನೆ ಜಾಗೃತಿ ಮೂಡಿಸ್ಬೇಕು, ಸಂಘಟನೆ ಕಟ್ಟಬೇಕು, ಈ ನಾಡಿಗೆ ಒಂದು ಹೊಸ ಪರಂಪರೆ ಶಕ್ತಿಯನ್ನ ಮುಂದಿನ ದಿನಗಳಲ್ಲಿ ಬಿಟ್ಟು ಹೋಗ್ಬೇಕು ಅನ್ನುವಂತ ಕಾರಣಕ್ಕಾಗಿ ಇವತ್ತು ನಾವಿಲ್ಲಿಗೆ ಬರ್ತಾ ಇದ್ದೇವೆ ಅನ್ನೋದನ್ನ ಹೇಳಿಕೆ ಬಯಸ್ತೇನೆ. ಇಷ್ಟೇ ಸಮಸ್ಯೆ ಮುಗಿತಾ? ನಮ್ಮ ಮುಂದೆ ದೊಡ್ಡ ಸವಾಲ್ಗಳಿದೆ ರೀ. ಇನ್ನು ಎನ್ ಪಿ ಎಸ್ ಆಗಿಲ್ಲ, ಸೆಂಟ್ರಲ್ ಪೇ ಕಮಿಷನ್ ಆಗಿಲ್ಲ. ಬರಬೇಕು, ಜನ ಬರಬೇಕು, ಹೇಳ್ಬೇಕು ನಾಲ್ಕಾರು ಕಡೆ. ನಾಳೆ ಹೋರಾಟಕ್ಕೆ ಕರೆ ಕೊಟ್ರೆ ನೀವೆಲ್ಲ ಕೂಡ ರಸ್ತೆಗಿಳಿಬೇಕು, ಬೀದಿಗಿಳಿಬೇಕು, ಅಟ್ಲೀಸ್ಟ್ ಆಫೀಸನ್ನ ತೊರೆದು ನಾವೆಲ್ಲ ಕೂಡ ಸಂಘಟನೆಗೆ ಕೈ ಜೋಡಿಸ್ಬೇಕಲ್ಲ. ಸುಮ್ನೆ ಹಂಗೆ N P S O P S ಆಗ್ಬಿಡುತ್ತಾ? ಸಾಧ್ಯ ಇಲ್ಲಲ್ಲ. ಸೆಂಟ್ರಲ್ ಪೇ ಕಮಿಷನ್ ಆಗುತ್ತಾ? ಸಾಧ್ಯ ಇಲ್ಲ. ಹದಿನೈದು ಹದಿನಾರು ಸಾವಿರ ಕೋಟಿ ಬಜೆಟ್ ಬೇಕಾಗ್ತದೆ ಅದಕ್ಕೆ. ಈಗಾಗಲೇ ಸೆವೆನ್ ಪೇ ಕಮಿಷನ್ ರೆಕಮೆಂಡ್ ಆಗ್ಬಿಟ್ಟಿದೆ. ಏನಂತ ರೆಕಮೆಂಡೇಶನ್ ಆಗಿದೆ ಡಾಕ್ಟರ್ ಸುಧಾಕರ್ ಅವರು? ನೀವೆಲ್ಲ ಓದೋದು ಕಲಿಬೇಕು. ಐನೂರು ಪೇಜ್ ಪೇ ಕಮಿಷನ್ ರಿಪೋರ್ಟ್ ಇದೆ, ರೀಡ್ ಮಾಡಿ ದಯಮಾಡಿ. ಆ ಲಾಸ್ಟ್ ಪೇಜ್ ನಲ್ಲಿ ಒಂದು ರೆಕಮೆಂಡ್ ಮಾಡಿದ್ದಾರೆ. ನೆಕ್ಸ್ಟ್ ಸೆಂಟ್ರಲ್ ಪೇ ಕಮಿಷನ್ ಯಾವಾಗ ರಿವೈಸ್ ಆಗುತ್ತೆ, ಅದಾಗಿ ಇಂಪ್ಲಿಮೆಂಟ್ ಆದ್ಮೇಲೆ ಕರ್ನಾಟಕದಲ್ಲೂ ಕೂಡ ಕೇಂದ್ರ ಮಾದರಿ ವೇತನ ನೀಡಬೇಕು ಅಂತ ಹೇಳಿ ಶಿಫಾರಸ್ ಆಗೋಗಿದೆ. ಹೇಳ್ಬೇಕಲ್ಲ, ಇದು ಅರ್ಧ ಕೆಲಸ ಮುಗೀತಲ್ಲ ನಮ್ದು. ಇಂಪ್ಲಿಮೆಂಟ್ ಸರ್ಕಾರದ ಮೂಲಕ ಮಾಡಿಸ್ಬೇಕು, ಮಾಡ್ಸೇ ಮಾಡಿಸ್ಬೇಕು, ನಮ್ ಜವಾಬ್ದಾರಿ. ಎರಡ್ ಸಾವಿರದ ಇಪ್ಪತ್ತಾರಿಗಾಗ್ಲೇ ನರೇಂದ್ರ ಮೋದಿ ಅವರು ಕಮಿಷನ್ ರಚನೆ ಮಾಡಿದ್ದಾರೆ. ಬಹುಶಃ ಒಂದ್ ವರ್ಷ ಒಂದ್ ವರ್ಷ ಆರು ತಿಂಗಳು ಟೈಮ್ ಬೇಕಾಗ್ತದೆ. ಸೆಂಟ್ರಲ್ ಪೇ ಕಮಿಷನ್ ಅದು ಏಯ್ತ್ ಪೇ ಕಮಿಷನ್ ಟೈಮ್ ಬೇಕಾಗ್ತದೆ. ಅದೆಲ್ಲ ಸ್ಕೇಲ್ಗಳೆಲ್ಲ ರೆಡ್ಯೂಸ್ ಮಾಡಬೇಕು, ಇದೆಲ್ಲ ಬರ್ತದೆ. ಸೆಂಟ್ರಲ್ ಪೇ ಕಮಿಷನ್ ಬಂದ್ರೆ ಏನಾಗ್ತದೆ? ಎಲ್ಲರೂ ಸಂಬಳ ಜಾಸ್ತಿ ಆಗ್ತದೆ, ಇಪ್ಪತ್ತೈದು ಮೂವತ್ತು ಸಾವಿರ ಜಾಸ್ತಿ ಆಗ್ತದೆ. ಅಲ್ಲಿ ಮೂರ್ ಪರ್ಸೆಂಟ್ ಎ ಕೊಟ್ರೆ ಇಲ್ಲಿ ಮೂರ್ ಕೊಡ್ತಾರೆ. ಇವತ್ತು ನಮ್ಗೆ ಎರಡು ಕಾಲ್ ಕೊಡ್ತಾ ಇದ್ದಾರೆ, zero point seven five cut ಆಗುತ್ತೆ. ಫಾರ್ the long term ಐದು ವರ್ಷದಲ್ಲಿ ಹನ್ನೆರಡು ಹದಿಮೂರು ಪರ್ಸೆಂಟ್ ಎಗಳನ್ನ ಕಳ್ಕೊಳ್ಬೇಕಾಗ್ತದೆ. ಎಚ್ ಆರ್ ಎ ನಮ್ಗೋರ್ಗು ಮೂರ್ ಪರ್ಸೆಂಟ್ ಡಿಫರೆನ್ಸ್ ಇದೆ. ಲಾಂಗ್ ಟರ್ಮ್ ಅಲ್ಲಿ ಎಷ್ಟು ಕಡಿಮೆ ಆಗ್ತದೆ, ಫಿಕ್ಸೇಷನ್ ಅಲ್ಲಿ ಎಷ್ಟು ಲಾಸ್ ಆಗ್ತದೆ, ಲಕ್ಷಾಂತರ ರೂಪಾಯಿ ನಾವು ಹಣವನ್ನ ಕಳ್ಕೊಳ್ಬೇಕಾಗ್ತದೆ. ಅರ್ಥ ಆಗ್ಬೇಕಲ್ಲ, ಯಾಕೆ ಲಕ್ಷಾಂತರ ರೂಪಾಯಿ ಬೇಕು? ನಮ್ಮ ಕುಟುಂಬದ ನಾಳಿನ ನೆಮ್ಮದಿಗಾಗಿ ನಮ್ಗೆ ಹಣ ಬೇಕಲ್ಲ. ಸೊ ಆ ಕಾರಣಕ್ಕಾಗಿ ವಿಶ್ವಾಸ ಇಡಿ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅವ್ರದ್ದೇನ್ ಕಮಿಷನ್ ಆಗ್ತಾ ಇದೆ, ರಿಪೋರ್ಟ್ ಎಲ್ಲ ಬಂದ್ಮೇಲೆ ನೂರಕ್ಕೆ ನೂರು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹೋರಾಟ ಮಾಡಿ ಆದ್ರೂ ಕೂಡ ಸೆಂಟ್ರಲ್ ಪೇ ಕಮಿಷನ್ ತಗೊಳ್ಳೇಬೇಕು, ಅದು ನಮ್ಮ ಹಕ್ಕು.
ಈಗಾಗಲೇ ಇಪ್ಪತ್ತೆರಡು ರಾಜ್ಯದಲ್ಲಿ ಸೆಂಟ್ರಲ್ ಪೇ ಕಮಿಷನ್ ಇದೆ. ಯಾಕೆ ಸ್ವಾಮಿ ಕರ್ನಾಟಕದಲ್ಲಿ ಇಲ್ಲ? ಯಾಕೆ ಕರ್ನಾಟಕದಲ್ಲಿ ಇಲ್ಲ? ಯೋಚನೆ ಮಾಡ್ಬೇಕಲ್ಲ, ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಏ ಇಲ್ಲ ಸಂಘ ಹಂಗೆ ಹಿಂಗೆ ಅಂತ ಹೇಳಿ ನಾನು ಕಳೆದ ಬಾರಿ ಹೇಳಿದ್ದೆ ಸೆಂಟ್ರಲ್ ಪೇ ಕಮಿಷನ್ ಕೊಡ್ತೀವಿ ಅಂತ. ಬಟ್ ಸೆವೆಂತ್ ಪೇ ಕಮಿಷನ್ ಕೊಟ್ರೆ ಇವತ್ತು ನಮ್ಮ ಸಂಬಳ ಕೂಡ ಜಾಸ್ತಿ ಆಗುತ್ತೆ, ಅದು ಸಿಕ್ಕಿದ್ರೆ ಸ್ವಲ್ಪ ಬೋನಸ್ ಸಿಗುತ್ತೆ ಅಂತ ಹೇಳಿ ನಾವು ವೆಯ್ಟ್ ಮಾಡಿದ್ದೇವೆ. ಈಗ ಸೆಂಟ್ರಲ್ ಪೇ ಕಮಿಷನ್ಗೆ ಕೂಡ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ನಾವು ಸೀರಿಯಸ್ ಡ್ರೈವ್ ಅನ್ನ ಮಾಡಬೇಕು. ನೀವು ಮನೇಲಿ ಕೂತ್ರೆ ಆಗೋದಿಲ್ಲ. ಸಂಘಟನೆ ಕರೆಯನ್ನು ಕೊಟ್ಟಾಗ ನಾವೆಲ್ಲ ಕೂಡ ಎಲ್ಲ ತೀರ್ಮಾನಕ್ಕೆ ಬದ್ಧ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.